ಯಮ್ಮ
ಹಾಂ ಹೇಳ್ರಿ. ಇವ ಏನ ಕೇಳ್ತಾರ ಇವ.
ನಮಸ್ಕಾರ ಅಮ್ಮ.
ನಾವು ನಮಸ್ಕಾರ ರೀ.
ಆರಾಮದೇವ?
ನಾ ಇತ್ತ ಬರ್ತೀನಿ ತಡ್ರಿ.
ಇತ್ತ ಬಾ, ಇತ್ತ ಬಾ, ಇನ್ನೊಂದು ಚೂರು.
ಈಗ ಏನು ಮಾಡ್ಬೇಕು ರೀ ಹೇಳ್ರಿ.
ಆರಾಮದೇವ?
ಆರಾಮದೀವಿ ರೀ.
ಏನ್ ಮಾಡಕ್ ಬಂದೇವ?
ಇಲ್ಲಿ ಹೊಲ್ದಾಗ ಕಸ ಕಿತ್ತೀವಿ ರೀ.
ಕಸ ಕಿತ್ತೀರಿ?
ಹ್ಞೂ ರೀ.
ಹ್ಞೂ.
ಏನ ಬರೀ ಮೆಕ್ಕೆಜೋಳ ಐತ್ರಿ, ಮತ್ತು ಒಂದೊಂದು ಗರ್ಜಿ ಗಿಡ ಅದಾವ, ಅದು ಬಿ ಜೆ ಪಿ ಕಸ ಐತ್ರಿ, ಇಂಥವೆಲ್ಲ ಕಿತ್ತಕತ್ತೀವಿ ನಾವು.
ಅಶೋಕ್ ಹೋಗ, ನೀವು ಓಡಿ ಹೋಗಿ ಬರ್ತಾನ ತಮ್ಮ. ಹ್ಞೂ ಹ್ಞೂ.
ಹ್ಞೂ.
ಏನು ಕೆಲಸ ಇದೆ? ಕೆಲಸದ ಹೆಸರು ಏನವ?
ಈ ಕೆಲಸ ಕಸ ತೆಗಿಯೋದು ಅಂತೀವಿ ರೀ ನಾವು ಅಂಕರ.
ಕಳೆ ತೆಗೆದಂತಾರಲ್ ಬೇ?
ಏನು ಕಳೆ ತೆಗಿಯೋದು, ಹ್ಞೂ ರೀ, ಕಳೆ ತೆಗಿಯೋದು.
ಹಾಂ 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 ಹಾಂ. ಎಷ್ಟೇ ವಯಸ್ಸು ನಿಂಗ?
ಎಷ್ಟು ಅದಾವನಪ್ಪ ಯಪ್ಪ, ನಂಗೆ ಅಂಕರ ನೆನಪೇ ಇಲ್ಲ.
ಗೊತ್ತೇ ಇಲ್ಲ. ಹಾಂ, ಅವ್ರಿಗೇನು ಗೊತ್ತಿರ್ತೈತಿ?
ಹೇಳ್ ಆಯ್ತು.
ಹೋಲ್ ಬಿಡವ್ವ, ನಿನ್ಗೆ ಗೊತ್ತಿಲ್ಲ ಅಂದ್ರೆ ಅವ್ರಿಗೇನು ಗೊತ್ತಿರ್ತೈತಿ?
ಈಗ ಮತ್ತೇನು ರೀ?
ನಿನ್ನ ಹೆಸರು ಏನಮ್ಮ?
ನನ್ನ ಹೆಸ್ರು ನೀಲವ್ವ ನೋಡಿರಿ.
ಹಾಂ ಹಾಂ.
ಹ್ಞೂ
ಯಮ್ಮ, ಈ ಕಳೆ ತೆಗೆ ಮುಂದ ಹಾಡು ಹಾಡ್ತಾರಂತಲ್ವೇ, ಅದು ಎಂಥ ಹಾಡು ಹಾಡಾಡವ
ಹ್ಞೂ. ಕಳೆ ತೆಗಿಯೋ ಮುಂದಾಗ ಹಾಡು ಹಾಡೋರು ಯಾರಾದ್ರೂ ಬರ್ರಿ ಇತ್ತಾಗ ಗಡನ ಬರ್ರಿ.
ಅಲ್ಬೇವ?
ಹಾಂ.
ನೀಲಮ್ಮಮ್ಮ, ನೀನ ಹಾಡ್ಬಿಡ ಒಂದು.
ಏ ಅಂಥ ಪದ ಬರಗಲ್ರಿ ನಮ್ಗೆ.
ಎಂಥ ಪದ ಬರ್ತಾವ ಹಾಡು? ಗೀಗಿ ಪದ ಬರ್ತಾವನ? ಹಾಡು ಹಾಡು, ಯಾವ್ದಾರ ಹಾಡು, ನಿನ್ನ ಮನಸ್ಸಿಗೆ ಬಂದದ್ದು ಹಾಡು.
ಗೀಗಿ ಪದ ಅಂತ ಬರೀ ಹಾಡ್ರಿ.
ಹ್ಞೂ ಹ್ಞೂ. ಸಣ್ಣದಂತ ನೋಡಿ ಹಾಕಿ ಕೇಳಿಲ್ಲ
ಯವ್ವ ಇಲ್ಲೇ ಆಡಕತ್ತಿದ್ರಲ್ಲ, ನಾನು ಆಚೆ ಕಡೆ ಹೋಗ್ಬೇಕಂತ ಮಾಡಿದ್ದೆ.
ಅಲ್ಲೇ.
ಆಡ್ ಮೆಲ್ಕ ಸಣ್ಣ ಗಾಡಿ ಬಿಡು.
ಹಾಂ, ಸಣ್ಣಗೆ ಹಾಡು. ಏ ತುಮ್ಕಿನಕತ್ತೀನಿ, ನೀ ಏನು ಹಾಡಾದದ್ದು ಹಾಡು ಹಾಡ ಯಾವ
ಹ್ಞೂ. ಅವ ಫೋನ್ಯಾಗ ಹೋಗಂತ ಎಂಥವ ಅವ?
ಎಂಥವ್ರ ಹಾಡು, ನಾಲ್ಕು ಮಂದಿ ಕುಂತು ಕೇಳಂಗಿರ್ಬೇಕಂತ ಚಂದಾಗ ಹಾಡು. ಇತ್ತತ್ತ ಬಾ, ಇತ್ತತ್ತ ಬಾ, ಇತ್ತತ್ತ ಬಾ.
ಇರ್ತಾರೆ ತಡ್ರಿ, ನಾನೇ ತೊಗೊಂತೀನಿ ತಡ್ರಿ ಕೈಯಾಗ.
ಹ್ಞೂ, ತಡಿ ತಡಿ ತಡಿ.
ನೆನಪಿರ್ಗಲ್ರಿ ನಮಗೆ. ಚುಣ್ಯಾಕ ಆಡಿದ್ದು.
ಏ ಬ್ಯಾಡ ಅಂತ ಮಾಡ್ಬೇಡ, ಚಂದನು.
ಏ ಹೇಳ್ರಿ, ಅಂತ ಮಾಡ್ಬಿಡ್ತೀನಿ.
ಹಾಂ, ಹಾಡು ಹಾಡು.
ಒಂದ ಒಂದ ಎಂಥವರ ಆಡ್ಬೇಕು.
ಹ್ಞೂ, ಚಲೋ ಮಾಡ್ಯವ.
ಹ್ಞೂ. ನಿತ್ಯ ನಿತ್ಯದ ಪೂಜೆ, ನಿತ್ಯ ಮೂರು ಹೊತ್ತಿನ ಪೂಜೆ, ಪೂಜೆಯ ಮಾಡುವೆನೋ ಶರಣ ಬಸವ ನಿನ್ನ ಸೇವೆಯ ಮಾಡುವೆನೋ. ಮಡಿಗಳ ಓಡವದಲೆ ತಡವಾದವ ದೇವ, ಶರಣರ ನಿಮ್ಮಟದಾಗ ಶರಗೋಡೆ ಪಾಲ ಬೇಡಿ ಪೂಜೆಯ ಮಾಡುವೆನೋ ಶರಣ ಬಸವ ನಿನ್ನ ಸೇವೆಯ ಮಾಡುವೆನೋ.
ಹಾಂ ಹಾಂ, ಚಾಲು ಮಾಡಿ.
ಮಣ್ಣ ಗುಂಪೆ ಮಾಡಿ ಬಣ್ಣದೊಣಕೇಡದೆ ಕೋಲ ಕೋಲೆ, ಅಂಗಳದಾಗ ಅಮ್ಮ ಡಲ್ಲು ಗ್ಯಾಳೆ ಕೋಲು ಕೋಲ, ಅಂಗಳದಾಗ ಅಮ್ಮ ಡಲ್ಲು ಗ್ಯಾಳೆ ಕೋಲು ಕೋಲ.
ನೀವು ಆಡ್ರಿ, ನೀವು ಆಡ್ರಿ.
ಕೋಲು ಕೋಲ ಅಂಗಳದಾಗ ಅವ್ವ ಮಾಡಲ್ಲಾಗ್ಯಾಳ ಕೋಲು ಕೋಲ.
ಅಂಗಳದಾಗ ಮಾಡ ಎಳದಾಗೆ ಕೋಲು ಕೋಲೆ, ಛತ್ರರ ಭೀಮೇಶ ಮನ ಸೆಟ್ಟೆ ಕೋಲು ಕೋಲ, ಛತ್ರರ ಭೀಮೇಶ ಮನ ಸೆಟ್ಟೆ ಕೋಲು ಕೋಲ.
ಚತುರ್ಭೀಮ ನ್ಯಾದಾರೆಟ್ಟ ಕೋಲು ಕೋಲ.
ಛತ್ರರ ಭೀಮೇಶ ಮನ ಸೆಟ್ಟೆ ಕೋಲು ಕೋಲ.
ಚತುರ್ಭೀಮ ನ್ಯಾದಾರೆಟ್ಟ ಕೋಲು. ನಾನು ಆಡೋದು ಇಲ್ಲ, ಹೊಸರು ಆಡ್ರಂದ್ರ ಅವ್ರು.
ಒಬ್ರು ನಾಡ್ರಿ. ಒಬ್ರು ಹ್ಮ್.
ಆಡ, ನೀನು ಆಡು. ಯಾರು ಯಾಕೆ ಆಡಲ್ರ?
ಛತ್ರರ ಭೀಮೇಶ ಮನಸೆಟ್ಟಂದನೆ ಕೋಲ ಕೋಲೆ, ಅಳಬೇಕವಳ ಅಂದರಗಳಿಗೆ ಕೋಲು ಕೋಲ, ಆಗಬೇಕವಳ ಮದುವೆ ಅಂದೇ ಕೋಲು ಕೋಲ. ಗಜ ಭೀಮ ಮನೆಗಾದ್ರ ಬಂದಾನೆ ಕೋಲ ಕೋಲೆ, ರೇಟ ತೆಗೆಯಡದಮ್ಮ ಕೋಲು ಕೋಲು.
ಯಾರಿದ್ದಾರೆ ನಾಯಿ ಮನಕ ತಾಯವ್ವ ಇರೋ ತನಕ ಹಡದವ್ವದಾಳಂತ ದಿಡ್ಗಿಲಿ ನಾನಾದೆ ನಡುವನ್ಯಾಗ ಅಣ್ಣ ಎದರಾಗೆ ಯಾರಿದ್ದ
ಯಾರಿದ್ದಾರೇನೋ ಈ ಜೀವಕ ಮುಂದ್ ತಗೋ ಯವ್ವ, ನಾನು ಆಡ್ತನ.
ಯಾರಿದ್ದಾರೆ ನಾಯಿ ಮನಕ ತಾಯವ್ವ ಇರೋ ತನಕ ಹಡದವ್ವದಾಳಂತ ಬಡ ಬಡ ನಾನೋದೆ ನಡುವನ್ಯಾಗ ಅಣ್ಣ ಎದರಾಗೆ ತಾಯವ್ವ ಇರೋ ತನಕ ಯಾರಿದ್ದಾರೆ ನಾಯಿ ಮನಕ ತಾಯವ್ವ ಇರೋ ತನಕ ತಂಗ್ಯಮ್ಮ ಬಂದ ನಂಗೆ ಅಕ್ಕ ನೋಡ್ರ ಗ್ಯಾಸ್ ಆಗು.
ಎಲ್ಲ ಎಲ್ಲ ಎಲ್ಲ
ಏ ನಾನು
ಅಜ್ಜಿ, ಇದಕ್ಕೆ ಏನಂತಾರಮ್ಮ?
ಎಲ್ಲಿ ಚೀಲ ರೀ ಅದು?
ಎಲಿ ಚೀಲ.
ಹ್ಞೂ.
ಮತ್ತೊಂದು ಏನೋ ಅಂತಾರಲ್ಲ, ಬೇರೆ ಹೆಸರು ಇತ್ತ ಬರೋದಿಲ್ಲ.
ಯಾ ಅಂಥವೆಲ್ಲ ನಮಗೆ ಬರೋದಿಲ್ಲ ಬಿಡ್ರಿ.
ಇದ್ರಾಗ ಏನೇನು ಹಾಕಂತಿ,
ಅಡ್ಕೆ ಎಲೆ ಸುಣ್ಣ ತಂಬಾಕ ಯ ಮತ್ತೇನು ಅನ್ಬೇಕು ರೀ?
ಏನು ಹಾಕ್ಯಂತೀವ ಅಂತ ಕೇಳಿದಿವವ್ವ.
ಹ್ಞೂ, ಅಷ್ಟೇ ರೀ.
ಹ್ಞೂ ಹ್ಞೂ ಸು ಸುಣ್ಣ ಇದು ತಂಬಾಕುನ ಹಾಕೊಂತೇನೇವ?
ಹ್ಞೂ, ತಂಬಾಕು ಹಾಕ್ಯಂತೀನಿ ರೀ.
ಅಕ್ಕಿ ಬರ್ದಲ್ಲವ?
ಹಾಕ್ಯಬಾರ್ದು ರೀ, ಇವತ್ತು ನಾಳೆ ಹೋಗ್ಬೇಕಂತ ಹಾಕ್ಯನಕತ್ತೀನಿ ನಾನು.
ಇರೋ ಯವ್ವ, ನಿಮ್ಮಂಥವ್ರು ಹಿರಿಯರು ಇರ್ಬೇಕು.
ಇರಬಾರ್ದು ರೀ, ಹೋಗ್ಬೇಕು ಗಡ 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 ಗಡ.
ಎದಕ್ಕೆ ಯವ್ವ ಜೀವನ ಯಾಕೆ ಬೇಸರ ಆತ್ ನಿಂಗೆ ಅಂತ?
ಇವೆಲ್ಲ ಕಸ ತೆಗಿಯಕ್ರಿ.
ಏನು ಏನು ಓದೇ ಇಲ್ಲ ನೀವು ನೀನು?
ಏಯಪ್ಪ, ನನಗೆ ಅನ್ನಕ ಬರಗಲ್ಲ.
ಅಜ್ಜ
ಅದು ಒಂದು ಎರಡು ಇಂಥವು ಕಲ್ತಾನೆ ರೀ.
ಏನು ಮಾಡ್ತಾನ ಅಜ್ಜ?
ಒಕ್ಕಲ್ತನ ಮಾಡ್ತಾನೆ ರೀ.
ಒಕ್ಕಲ್ತನ ಮಾಡ್ತಾನ.
ಹ್ಞೂ.
ಮತ್ತು ನಿಮ್ಮ ಹೊಲ್ದಾಗ ಕಳೆ ತೆಗಿಬೇಕಿಲ್ಲ, ಬೇರೆ ಹೊಲ್ದಾಗ?
ನಮ್ಮ ಹೊಲ್ದಾಗ ತೆಗ್ದೀವಿ ರೀ. ಮತ್ತು ಈ ಕಲ್ಯಾಣಪ್ಪ ಅಜ್ಜ ಬರ್ರಿ ಬರ್ರಿ ಅಂದ, ಇವ್ರ ಹೊಲ್ಕೆ ಬಂದೀವಿ ರೀ.
ಹ್ಞೂ
ಮತ್ತು ಯಾರ ಕರೆದ್ರು ಹೋಕ್ಕವ್ರಿ.
ಹ್ಞೂ
ಅವ್ರ ಕೂಲಿ ಭಾಳ ಕೊಡಂದ್ರೆ ಕೊಡವಲ್ರಿ.
ಹ್ಞೂ
ಈಗ ಮೊಬೈಲ್ಯಾಗ ಟಿ ವಿಯಾಗ ಭಾಳ ಕೊಡ್ತಾರೆ, ಏನು ಮಾಡ್ತಾರೆ.
ಹ್ಞೂ ಹ್ಞೂ ಯವ್ವ, ಈ ಮೊದಲ ಕೂಲಿ ಮಾಡಕ್ಕೆ ಶುರು ಮಾಡಿದೆಲ್ಲ, ಅವಾಗ ಎಷ್ಟು ಕೊಡ್ತಿದ್ರು ಕೂಲಿ?
ಹ್ಞೂ ಹ್ಞೂ. ಏ ಯಪ್ಪ, ಒಂದು ಐದು ರೂಪಾಯಿ ಕೊಡ್ತಿದ್ರೆ ಯಪ್ಪ ಅವಾಗ. ಈಗ ಆಗ ಹತ್ತು ರೂಪಾಯಿ ಆತು, ಹನ್ನೆರಡು ರೂಪಾಯಿ ಆತು, ಐವತ್ತು ಆತು, ಈಗ ಎರಡುನೂರು ರೂಪಾಯಿ.
ಈಗ ಎಷ್ಟೈತೆವ?
ಈಗ ಎರಡುನೂರು ರೂಪಾಯಿ ಮಾಡ್ಯಾರ.
ಎರಡು ನೂರು ರೂಪಾಯಿ ಕೊಡ್ತಾರೆ.
ಹ್ಞೂ. ಈಗ ಇನ್ನು ಒತ್ಕೊಂತ ತಡಿಯಪ್ಪ ಸರ್.
ಮುಂಜಾನಿಂದ ಸಾಯಂಕಾಲ ತನಕ ದುಡಿಬೇಕನ? ಇಲ್ಲ ಬಿಡ, ಅದೇನು ಕಾಣಂಗಿಲ್ಲ.
ಹಾಂ
ಈ ಕ್ಯಾಮ್ರಾ ಇಲ್ಲ, ಮಾತು ಆಟ ಇದ್ರಾಗ
ಹಾಂ, ಕ್ಯಾಮ್ರಾ ಇಲ್ಲ ಏನ್ರಿ?
ಇಲ್ಲ ಹಳೆವ, ಹಂಗ ಮಾತು ಆಟ ಕೇಳಾಕ.
ಹ್ಞೂ ಹ್ಞೂ, ಹೇಳ್ರಿ.
ಅಜ್ಜಿ, ಈಗ ಐದು ರೂಪಾಯಿ ಬರ್ತಿತ್ತಲ್ಲ, ಐದು ರೂಪಾಯಿದಾಗ ಏನೇನು ಮಾಡ್ತಿದ್ದೆ ಅವಾಗ?
ಹ್ಞೂ. ಏ ಎಲ್ಲ ಸಂತೆ ಮಾಡ್ತಿದ್ದೀರಿ, ನಮಗೇನು ಹೊರದು ಹಾಕಿದ್ದಿಲ್ಲ.
ಹ್ಞೂ.
ಈಗ ಎರಡುನೂರು ರೂಪಾಯಿ ಹೋದ್ರೂ ಒಂದೇ ಕೈಯಾಗ ಹಿಡ್ಕೊಂಬರ್ತೀವಿ.
ಏ ಆಗಲ್ಲ, ಈಗ ಚೀಲ ತುಂಬಲ್ಲ.
ಹಾಂ, ಹೇಳ್ರಿ, ಅವಾಗ ಹೊರದು ಹಾಕಿದ್ದಿಲ್ಲ ನಮಗೆ.
ಹಂಗಾರ ಈಗಿನ ಕಾಲ ಬೇಷನೇವ ಆಗಿನ ಕಾಲ ಬೇಷ?
ಯಪ್ಪ, ನಮಗೆ ನೋಡಕತ್ತೀರಿ, ಈಗ ಬೇಸನಾಗ ಆಯ್ತು ನೋಡು.
ಅದ ಬೇಷಿ.
ಹ್ಞೂ, ಈಗ ಬೇಸಿ, ಇದ ಬೇಸಿ.
ಯಾಕ ಇದ ಬೇಷಿ?
ಹ್ಞೂ, ಬರೀ ಅಕ್ಕಿ ಅನ್ನ ಉಣ್ತಾರೆ.
ಯಾಕ ಅವಾಗ
ಆವಾಗ ನಮ್ಮ ಸಂಗಟಿ ನುಚ್ಚು ಸಿಗಲಿಲ್ಲ ಸಿಗಲಿಲ್ಲ.
ಸಿಗಲಿಲ್ಲ? ಮತ್ತು ಏನು ತಿಂತಿದ್ರ ಅವಾಗ?
ಸುಮ್ಮನೆ ಎರಡು ರೂಪಾಯಿ ಹೋದ ಇಟ್ಟು ತೊಂಬಂದು ಏನಾರ ತಿಂದು ಆಗ ಮಕ್ಕಂತಿದ್ವಿ.
ಹಂಗಾರೆ ಚಲೋ ಇಲ್ಲ ಕಾಲದು, ತಿನ್ನಕ್ಕೆ ಕೋಳಿ ಇದ್ದಿಲ್ಲ ಅವಾಗ.
ಹಾಂ, ಬೇಸಿಲ್ಲ ರೀ, ಇದ್ದಿಲ್ಲ ರೀ. ಇವಾಗ ಬರೀ ಅಕ್ಕಿ ಅನ್ನ ಸಾಂಬಾರು, ತತ್ತಿ, ಕೋಳಿ ಏನಾನ ತೊಂಬಂದು ತಿಂತಾರೆ ರೀ.
ಹ್ಞೂ ಹ್ಞೂ ಈ ಬೆ ಈ ಬೆಳ್ಳನ್ ಕಾಲ ಇದು.
ಯಾ ಈಗ ಬರೇ ಅಕ್ಕಿ ಅನ್ನ ರೀ. ಈಗ ಈಗ ಒಕ್ಕಣ್ರಿ ಕಸ ಬೇಕು.
ಹಾಂ ಹಾಂ ನಡಿತೇವ, ನಡಿ ನಡಿ ನಡಿ, ಸಾಕು.
ಸಾಕು ರೀ, ನೋಡಿರಿ.
ಯಮ್ಮ, ಆಗಿನ ಕಾಲದಾಗ ಹಿಂಗೆ ಟೈಮ್ ಪಾಸಿಗೆ, ಈಗಿನ ಕಾಲದಾಗಂತೂ ಮೊಬೈಲ್, ರೇಡಿಯೋ, ಟಿ ವಿ ಅದಾವ.
ಹ್ಞೂ
ಆಗಿನ ಕಾಲದಾಗ ಹೆಂಗೆ ಮಾಡ್ತಿದ್ರವ?
ನೆಳ್ಳು ನೋಡೇ ಮನೆಗೆ ಹೋಕ್ಕಿದ್ರಿ ಅವಾಗ.
ಏನಿವ?
ನೆಳ್ಳು ನೋಡಿ ಮನೆಗೆ ಹೋಕ್ಕಿದ್ರಿ ಅವ್ರು.
ಅಲ್ಲ, ಟೈಮ್ ನೋಡಿ, ಟೈಮ್ ಇದ್ದಿಲ್ಲ, ಟೈಮ್ ನೋಡಕ್ಕೆ ನೆರಳು ನೋಡ್ತಿದ್ರಿ ಖರೆ.
ಹ್ಞೂ ರೀ.
ಈಗ ಹಿಂದಿನ ಕಾಲದಾಗ ಮನೋರಂಜನೆ ಬೇಕಲ್ವ? ಈಗಂತೂ ಟಿ ವಿ ನೋಡ್ತೀರಾ, ಧಾರಾವಾಹಿ ಪಾರವಾಹಿ ನೋಡ್ತೀರಿ. ಹಿಂದಿನ ಕಾಲದಾಗ ಹೆಂಗೆ ಮಾಡ್ತಿದ್ರಿ ಅಂತ?
ಹೇಳ ಎತ್ತಿ
ನಮ್ಗೇನ್ ಗೊತ್ತ ಇಲ್ಲ ಕಾಲದ.
ಅಲ್ಲಾಡ ಮತ್ತೆ ನಿನಗೆ ಗೊತ್ತಿರಗಲ್ಲನ?
ಏನು ಮಾಡ್ತಿದ್ರಿ?
ಕಾಲ ನ್ಯಾಳ ನೋಡೋದು ಹೋಗೋದು.
ಹಾಡು ಹಾಡೋದು, ಜಾನಪದ ಗೀತೆ, ಕೋಲು ಇವೆಲ್ಲ ಮಾಡ್ತ ಏನು ಅದು ಹೇಳ್ರಿ, ಹೇಳು, ಏನು ಮಾಡ್ತಿದ್ರಿವ?
ಕೋಲ ಕೋಲ ತಿರ್ತಿದ್ರಿ, ಉದ್ದಿದ್ದೆ ಮಾಡ್ತಿದ್ದೀವಿ ರೀ.
ಉದ್ದಿದ್ದೆ ಒಂದು ಏನವ? ಕೈ ಕೈ ಹಿಡ್ಕೊಂಡು ತಿರ್ಗ್ಯಾಡೋದ.
ಹ್ಞೂ
ಹಾಂ ಹಾಂ, ಅದ ಉದ್ದಿದ್ದೇನ?
ಹ್ಞೂ ರೀ.
ಹಾಂ, ಮತ್ತು ಜಾನಪದ ಗೀತೆ ಹಾಡ್ತಿದ್ರಿ ನಿಮ್ಮ?
ಜಾನಪದ ಅವಾಗ ಏನು ಇದ್ದಿಲ್ರಿ ಅವಾಗ.
ಹ್ಞೂ, ಎಲ್ಲಿ ಕಲ್ಕೊಬೇಕ್ರಿ ನಾವು?
ಅಲ್ಲಮ್ಮ, ಇದ್ವಲ್ವ ಆಗಿನ ಕಾಲದವ. ಮತ್ತು ಹಾಡು, ಪದ ಹಾಡೋದು, ಒಗಟು ಹೇಳೋದು ಇವೆಲ್ಲ ಮಾಡ್ತಿದ್ರೇನು?
ಹಾಂ ಹ್ಞೂ, ಒಗಟು ಹೇಳ್ತಿದ್ದೆ ರೀ.
ಅದನ್ನ ಹೇಳ್ಬೇಕು, ನೀನೇ ಹೇಳ್ಬೇಕು ಒಗಟು ಹೇಳು. ಹ್ಞೂ, ಹೇಳ ಅಲ್ಲಮ್ಮ.
ಹೇಳ್ರಿ ಬಾ ನೀವು. ಏ ಒಗಟಿದ್ದಾರ ಹೇಳ್ರಿ.
ಹಾಲು ತುಕ್ಕದ ಪಡ್ಸಲಿ ತಾಟ್ ಹಾಕ್ಯಂದು ಊಟಕ್ಕೆ ಕುಂತ.
ನಮ್ಮ ಅಕ್ಕನ ಹೆಸ್ರು ಹೇಳ್ಬಿಡು.
ನಟ್ಟಾಡಿ ಅವ್ರು ಚಲೋ ಮಾಡಿಲ್ಲ ಹತ್ತತ್ತು ಹೋಗ್ರಿ.
ನಿಮ್ಮ ಒಗಟು ಹೇಳಿ, ಒಂದು ಒಗಟು ಹೇಳುವ. ಹೇಳಿ ಹೇಳಿ ಅಕ್ಕ, ನಗಬೇಡ.
ಹೇಳ ಎತ್ತಿ ಎತ್ತಿ ಹೇಳ್ಬಿಡ್ರಿ.
ಎಣ್ಣೆ ತುಕ್ಕದ ಅಡ್ಗೆ ಮನೆ ಪಾಲ್ ತುಕ್ಕದ ಪಡ್ಸಲ್ರಿ.
ಹ್ಮ್
ತಾಟ್ ಹಾಕ್ಯಂದು ಊಟಕ್ಕೆ ಕುಂತಾರ, ದಾಟಿ ಹೋಗಕ್ಕೆ ದಾರಿಲ್ಲ.
ಹ್ಮ್ ಹೇಳ್ರಿ ಅಕ್ಕಾರ, ಉತ್ತರ ಇದು ನನಗಂತೂ ಗೊತ್ತಿಲ್ಲ.
ನಮಗೂ ಗೊತ್ತಾಗಲ್ರಿ.
ಯವ್ವ ನೀನೇ ಹೇಳ್ಬಿಡ್ವೆ ಉತ್ತರ.
ಉತ್ತರ ಅಲ್ರಿ ಇದು, ಒಗಟಿದು.
ಗಂಡನ ಹೆಸರು ಹೇಳವ್ರಿ.
ಅದ ಒಗಟು ಹೇಳವ್ವ,
ಹೇಳ್ರಿ ಬೇ, ಹೇಳ್ಬೇ ಯಾಕೆ ನೀನು
ಬೇ ಯಾವ ಹೇಳ್ಬಿಡು.
ಅವ್ರಿಗೆ ಗೊತ್ತಾಗಲ್ಲ, ನೀನೇ ಹೇಳ್ಬಿಡವ್ವ.
ಹೇಳ್ತಾ ತಡ್ರಿ ಅವರು.
ಅವು ಒಣಗಟ್ಟಿ ಯಾರು ಹೊಡ್ಯಕ್ಕೆ ಬರ್ತಾವ್ರಿ, ಗಂಡ ಹೆಸರು ಹೇಳೋರಿ ಇವು.
ಹ್ಞೂ, ಒಡಗಟ್ಟಿ ಅಲ್ರಿ ಇದು.
ಹ್ಮ್ ಹ್ಮ್ ಇರ್ಲಿ, ಈಗ ಸದ್ಯಕ್ಕೆ ಅದ್ರ ಟೈಮ್ ಬೇಡ ನಮ್ಗೆ, ಹೇಳ್ಬಿಡವ ಹಂಗ.
ಹೇಳ್ಬೇ ಯವ್ವ, ಅಲ್ಲಿ ಹೋಗಾರ ಹೇಳಿ ಹೋಗ್ರಿ.
ಉತ್ತರ ನೀ ಹೇಳ್ಬೆ, ಪ್ರಶ್ನೆ ಹೇಳಿದಿ.
ನನ್ಗೆ ಹೇಳಕ್ ಬರ್ಗಲ್ರಿ ಅದು.
ಫಸ್ಟ್ ಅಲ್ರಿ ಗಂಡ.
ಹ್ಮ್ ಆಗಿನ ಕಾಲದಾಗ ಇವ ಟೈಮ್ ಪಾಸ್ ಅನ್ರಿ.
ಹ್ಞೂ ರೀ.
ಕುಂಟೆ ಬಿಲ್ಲೆ ಆಡೋದು ಏನೇನ್ ಆಡ್ತಿದ್ರಿ
ಹ್ಞೂ, ಕುಂಟಿ ಬೆಲೆ ಏನು ಅದು ಹೇಳಿದ್ನಲ್ರಿ.
ಹೇಳವ್ವ ಇನ್ನೊಮ್ಮೆ.
ಹಾಂ, ಚಟಿಪಿಟಿ ಚಂದ ನಲ ನಗ ಹೊಡಿ
ಅಯ್ಯೋ ಚಡ್ಡಿ ಚೆಂಡು ನಗವ
ನಗ ನಗ ಹೊಡಿ ಬೆಂದು ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಲಗವ. ಹಾ ಮತ್ತೆ ಕಬಡ್ಡಿನ ಆಡ್ತಿದ್ರಿ ನೀವ? ಅಲ್ಬೇ ಗಂಡ್ ಮಕ್ಳು ಆಡ್ತಾರ, ಹೆಣ್ಮಕ್ಳು ಆಡ್ತಿದ್ರೇನು?
ನಾವು ಆಡ್ತಿದ್ದೀವಿ ರೀ ಕಬಡ್ಡಿನ.
ನೀವ ಆಡ್ತಿದ್ರಿ.
ಹ್ಞೂ ರೀ.
ಹ್ಮ್ ಶಾಲಿಗೆ ಹೋಗಿಲ್ಲವ ನೀನು?
ಇಲ್ರಿ, ಸಾಲಿ ಕಟ್ಟಿನ ಹತ್ತಿಲ್ರಿ ನಾವು.
ಹ್ಮ್ ಅಡಿಗೆ ಏನೇನ್ ಮಾಡ್ತಿದ್ರಿ ಆಗಿನ ಕಾಲದಾಗ?
ಅವಾಗೇನು ರೀ, ನುಚ್ಚು ಸಂಗಟಿ ರೊಟ್ಟಿ ಪುಂಡಿ ಪಲ್ಯವು.
ಹ್ಮ್ ಹ್ಮ್
ಮತ್ತೇನು ಅವಾಗ ಎಲ್ಲಿ ಶಾಂತಿ ಪಂತಿ ಎಲ್ಲಿ ಬರ್ಬೇಕು ರೀ, ಬರೀ ಹೊಲ್ದಂದು.
ಆಗಿನ ಕಾಲದಾಗ ಕರೆಂಟ್ ಇತ್ತೇನಮ್ಮ?
ಕರೆಂಟ್ ಇದ್ದಿಲ್ಲ ರೀ, ಚಿಮಣ್ರಿ.
ಕತ್ಲದಾಗ ಉಣ್ತಿದ್ರೇನು?
ಹ್ಞೂ, ಚಿಮಣಿ ಎಣ್ಣೆ ಇರ್ಲಿಕ್ಕಪ್ಪ ಅಂದ್ರೆ ಮತ್ತೆ ಎಲ್ಲಾರ ಅಡ್ಡಾಡಿ ಅಡ್ಡಾಡಿ ಚಿಮಣಿ ಎಣ್ಣೆ ತರ್ತಿದ್ವಿ.
ಚಿಮ್ಣಿ ಎಣ್ಣೆ ಹಚ್ಚಿ ಇದು. ಹ್ಮ್
ಆ ಚಿಮಣ್ಗೆ ಎಣ್ಣೆ ತುಂಬ್ತಿದ್ವಿ.
ಹಾ ಹಾ
ಅದು ದೀಪದಾಗ ಎಣ್ಣೆ ಇರತನ ಉರ್ತತ್ರ, ದೀಪದಾಗ ಎಣ್ಣೆಗೆ ನಡಿ ಹೋಗತ್ತ ಅದು.
ಹ್ಮ್ ಆಗಿನ ಕಾಲದಾಗ ಮನಿ ಎಂತಾವ್ ಇದ್ವವ ಮನಿ?
ಅವಾಗಿನ ಮನೆ ಅಂತವ್ರಿ ಗುಡ್ಸ್ಲ.
ಹ್ಮ್
ಮತ್ತೇನು ರೀ, ಇವ ಮಡ್ಗಿ ಮನೆ ರೀ.
ಹ್ಮ್
ಈಗೆಲ್ಲವು ಆರ್ಚಿಸು ಎಳೆ ಪಟಿಕಲ್ಲು ಅಂಗ್ಲಾರ್ ಪಟಿಕಲ್ಲು ಎಲ್ಲವು ಬಂದವು ರೀ.
ಹಾ ಆಗಿನ ಕಾಲದಾಗ ಇದ್ವಲ್ಲ ಚಪ್ಪರದಂತ ಮನಿ, ಬೇಸಿದ್ವ ನಾವು?
ಹ್ಞೂ, ಇದ್ದವು ರೀ, ಚಲೋ ಇದ್ದು ರೀ. ಅವ ಸೋರ್ತಿದ್ದಿಲ್ಲ ರೀ ಅವು.
ಹಾ
ಇವು ಇವು ಸೋರ್ತಾವ್ರಿ ಈಗ.
ಇವು ಚಲೋ, ಇವು ಚಲೋನ ಅವು ಚಲೋನವ?
ಅವ ಚಲೋ ರೀ ಮತ್ತೆ ಈ ಅವಾಗ ಏನು ನಮಗೆ ರೀ, ಈಗಿನವ್ರಿಗೆ ಇವ ಚಲೋ ರೀ.
ಅವ ಚಲೋ. ಹ್ಮ್ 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 ಅದೇನ ಮತ್ತೆ ಜ್ವರ ಬಂದ್ರ ಗುಳ್ಗಿ ತಗೊಂತಿದ್ದಿಲ್ಲ ಅಂತ, ಸೊಂಟಿ ನುಚ್ಚುಂಡ್ರ ಆರಾಮ ಆಕೇತಂತಲ್ಲ, ಅದನ್ನ ಹೇಳುವ.
ಇವ ಈಗ ಹಾಂ, ಸಂಗಟಿ ನುಚ್ಚುನು ಉಣ್ತಿದ್ವಿ ರೀ, ಎದ್ದು ಕುಂತು ಬಿಡ್ತಿದ್ವಿ ಜ್ವರ ಬಂದವಂದ್ರೆ.
ಹ್ಮ್ ಸೊಂಟಿ ನುಚ್ಚುಂಡ್ರ ಆರಾಮ ಆಕಿತ್ತ.
ಸಂಗಟಿ ನುಚ್ಚು ಉಂಡು ಆರಾಮ ಆಕತ್ರಿ.
ಹ್ಮ್.
ಸು ಸೂಜಿ ಪಾಜಿ ಮಾಡ್ಸ್ಯಂತಿದ್ದಿಲ್ಲ ರೀ. ಏ ತೋಟವಾಕ್ ನೀನು ಬಾ ಭಾಳ ಪರಿಚಯ ಐತಿ ನಿನ್ಗೆ, ಹೇಳು ಅವಾಗಿಂದು.
ಕರಸ್ರಿ ಅಕ್ಷರ ಮಗನ ಮ್ಯಾಗ ನ್ಯಾದರ.
ಎಡಗೈಲೆ ಪಾಟಿ ಚೀಲ ಬಲಗೈಲೆ ಪೆನ್ನ ಕಾಪಿ, ಎಡಗೈಲೆ ಪಾಟಿ ಚೀಲ ಬಲಗೈಲೆ ಪೆನ್ನ ಕಾಪಿ, ಸಲಿಗೋಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಲೆ ನೆದರ. ಸಲಿಗೋಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಲೆ ನೆದರ.
ಸಾಲಿಗೋಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಗ ನೆದರ. ಸಾಲಿಗೋಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಗ ನೆದರ.
ಕೋಷ್ಟಿಗೆ ತಾಲೂಕ್ನಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ, ಕೋಷ್ಟಿಗೆ ತಾಲೂಕ್ನಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಪಾಸಾಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಲೆ ನೆದರ. ಪಾಸಾಗಿ ಬಂದನ್ರಿ ನಾಗರಾಜ ಮಗನ ಮ್ಯಾಲೆ ನೆದರ.
ಪಾಸಾಗಿ ಬಂದಂಡ್ರಿ ನಾಗರಾಜ ಮಗನ ಮ್ಯಾಗ ನೆದರ. ಪಾಸಾಗಿ ಬಂದಂಡ್ರಿ ನಾಗರಾಜ ಮಗನ ಮ್ಯಾಗ ನೆದರ.
ಹಾಂ, ಅದನ್ನು ಒಳ್ಳೆ ಪಲ್ಲವಿ ಆಡ್ರಿ, ಅದನ್ನು ಹೊಡಿಬೇಡ್ರಿ ಏನೋ ಅಂದ್ರಲ್ಲ. ಹ್ಞೂ, ಇನ್ನೇ ಮಾಡ್ರಿ ಒಳ್ಳೆ. ಏ ಒಳ್ಳೆ ಆಡ್ಬೇಡ್ರಿ, ಪೂರಾ ಪಲ್ಲವಿ ಆಟ ಆಡ್ರಿ.
ಅದೊಂದ ಅದೊಂದ ಅಂತ.
ಹ್ಞೂ ಹ್ಞೂ ಹ್ಞೂ
ಒಡಿಬೇಡ್ರಿ ಬಡಿಬೇಡ್ರಿ ಬಡಿಲಾರ್ದ ಕಲ್ಸರಿ ಅಕ್ಷರ ಮಗನ ಮ್ಯಾಲೆ ನೆದರ. ಬಡಿಲಾರ್ದ ಕಲ್ಸರಿ ಅಕ್ಷರ ಮಗನ ಮ್ಯಾಲೆ ನೆದರ.
ಒಂದ ಪಲ್ಲ ಹೇಳ್ಬೇಕಂತ
ಅನ್ನ ಯವ್ವ ಒಳ್ಳೆ ನೀ ನನ್ನ ಅಜ್ಜಿ.
ನಾನು ಅನ್ಬೇಕನ್ರಿ?
ಹ್ಞೂ,
ಬಡಿಲಾದ ಕಡ್ಸರಿ ಅಕ್ಷರ ಮಗನ ಮ್ಯಾಗ ನೆದರ. ಬಡಿಬ್ಯಾಡ್ರಿ ಮಾಸ್ತರ.
ಟಾಟಾ ಮಾಡ್ರಿ, ಬಾಯ್ ಬಾಯ್. <laughs>